Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಿಮ್ಮ ಸೇವೆ ಈ ಸಮಾಜಕ್ಕೆ ಕಟ್ಟ ಕಡೆಯ ಪ್ರಜೆಗೆ ದೊರಕಲಿ.
ರೋಟರಿ ಮುಳಬಾಗಿಲು ಸೆಂಟ್ರಲ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ.
ನಿಮ್ಮ ಸೇವೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿ.
ಸಮಾಜ ಸೇವಕರು, ಎನ್ಆರ್ಎಸ್ ಟೊಮೊಟೊ ಮಂಡಿಯ ಮಾಲೀಕರು, ರೋಟರಿ ಮುಳಬಾಗಿಲು ಸೆಂಟ್ರಲ್ ನೂತನ ಅಧ್ಯಕ್ಷರಾದ ಎನ್ಆರ್ಎಸ್ ಸತ್ಯಣ್ಣರವರು ಅಧಿಕಾರ ಸ್ವೀಕರಿಸಿ ಒಂದೇ ವಾರದಲ್ಲಿ ರೋಟರಿ ಸೆಂಟ್ರಲ್ನಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಹಮ್ಮಿಕೊಂಡು ಜನಸೇವೆ ಜನಾರ್ದನ ಸೇವೆ ಅತಿ ಹೆಚ್ಚು ಮಾಡುವುದು ಅದು ರೋಟರಿ ಸಂಸ್ಥೆ. ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಸಂಶೋಧನಾ ಕೇಂದ್ರ ಮತ್ತು ಶ್ರೀ ದೇವರಾಜ ಅರಸು ವೈದ್ಯಕೀಯ ಮಹಾವಿದ್ಯಾಲಯ ಟಮಕ ಹಾಗೂ ರೋಟರಿ ಮುಳಬಾಗಿಲು ಸೆಂಟ್ರಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮುಳಬಾಗಿಲು ತಾಲೂಕಿನ ವಿರೂಪಾಕ್ಷ ದೇವಾಲಯದ ಮುಂದೆ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ನಡೆಸಲಾಯಿತು.
ನಿಮಗೆ ಸಹಕಾರ ನೀಡುತ್ತೇವೆ. ನಿಮ್ಮ ಸೇವೆ ಮುಗಿಲು ಮುಟ್ಟಿ ಸೂರ್ಯನ ಬೆಳಕಿನಂತೆ ಪ್ರಜ್ವಲಿಸಲಿ. ಎನ್ಆರ್ಎಸ್ ಸತ್ಯನರವರಿಗೆ ಶುಭಾಶಯ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ರೋಟರಿ ಸೆಂಟ್ರಲ್ ಅಧ್ಯಕ್ಷರಾದ ಎನ್ಆರ್ಎಸ್ ಸತ್ಯಣ್ಣ ಆಗಮಿಸಿ ಮೊದಲಿಗೆ ಶ್ರೀ ವಿರೂಪಾಕ್ಷನ ದರ್ಶನ ಪಡೆದು ಈ ನಾಡಿಗೆ ಉತ್ತಮ ಮಳೆಯಾಗಿ, ರೈತರಿಗೆ ಉತ್ತಮ ಬೆಳೆಯಾಗಿ, ಯಾವುದೇ ರೋಗ ರುಜಿನಗಳು ಬಾರದೆ ಕಾಪಾಡಪ್ಪ ಎಂದು ಶ್ರೀ ಅತ್ರಿಮುನಿಗಳು ಪ್ರತಿಷ್ಠಾಪನೆ ಮಾಡಿದ ಪುರಾಣ ಪ್ರಸಿದ್ಧ ಆತ್ಮಲಿಂಗದ ರೂಪದಲ್ಲಿ ಭಕ್ತಾದಿಗಳಿಗೆ ದರ್ಶನ ಕೊಡುವ ಶ್ರೀ ವಿರೂಪಾಕ್ಷನ ದೇವಾಲಯದಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿ ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟು ಪರಿಸರವನ್ನು ಕಾಪಾಡುವಂತೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಮುಳಬಾಗಿಲು ಸೆಂಟ್ರಲ್ ರೋಟರಿ ಕ್ಲಬ್ ಅಧ್ಯಕ್ಷರಾಗಿ ಆರ್ ಎಸ್ ಸತ್ಯಣ್ಣರವರಿಗೆ ಶುಭಾಶಯ. ನಿಮ್ಮ ಸೇವೆ ಈ ಸಮಾಜಕ್ಕೆ ಕಟ್ಟ ಕಡೆಯ ಪ್ರಜೆಗೆ ದೊರಕಲಿ. ನಿಮ್ಮ ಸೇವೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿ ನಿಮಗೆ ಸಹಕಾರ ನೀಡುತ್ತೇವೆ. ನಿಮ್ಮ ಸೇವೆ ಮುಗಿಲು ಮುಟ್ಟಿ ಸೂರ್ಯನ ಬೆಳಕಿನಂತೆ ಪ್ರಜ್ವಲಿಸಲಿ. ಎನ್ಆರ್ಎಸ್ ಸತ್ಯನರವರಿಗೆ ಶುಭಾಶಯ.
ತದನಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಎನ್ಆರ್ಎಸ್ ಸತ್ಯಣ್ಣನವರು, ಸೆಂಟ್ರಲ್ ರೋಟರಿಯಲ್ಲಿ ನನ್ನ ಅಧ್ಯಕ್ಷ ಕಾಲಾವಧಿಯಲ್ಲಿ ಉತ್ತಮ ಸೇವಾ ಕಾರ್ಯಕ್ರಮಗಳು ಮಾಡಲು ಪ್ರಣಾಳಿಕೆ ಸಿದ್ಧಪಡಿಸಿದ್ದು, ತಾಲೂಕಿನ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳ ಒಮ್ಮತದಂತೆ ಹೆಚ್ಚಿನ ಸೇವೆಗಳು ಮಾಡಲು ಪಣ ತೊಟ್ಟಿದ್ದೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ರೋಟರಿ ಕಾರ್ಯದರ್ಶಿ ಶ್ರೀನಿವಾಸ್ ರೆಡ್ಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ವೆಂಕಟಾಚಲಪತಿ, ಆರ್ಎಲ್ ಜಾಲಪ್ಪ ಆಸ್ಪತ್ರೆ ವೈದ್ಯಾಧಿಕಾರಿಗಳಾದ doctor Mahima, Rotary Arun Kumar, Rotary Ravindranath, Rotary P S Ramesh, Rotary Rajendra Shashikumar ಮುಂತಾದವರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಮುಳಬಾಗಿಲು ಸೆಂಟ್ರಲ್ ಕ್ಲಬ್ ಅಧ್ಯಕ್ಷರಾಗಿ ಆರ್ ಎಸ್ ಸತ್ಯನಾರಾಯಣ ಶುಭಾಶಯ. ನಿಮ್ಮ ಸೇವೆ ಈ ಸಮಾಜಕ್ಕೆ, ಕಟ್ಟ ಕಡೆಯ ಪ್ರಜೆಗೆ ದೊರಕಲಿ. ನಿಮ್ಮ ಸೇವೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿ ನಿಮಗೆ ಸಹಕಾರ ನೀಡುತ್ತೇವೆ. ನಿಮ್ಮ ಸೇವೆ ಮುಗಿಲು ಮುಟ್ಟಿ ಸೂರ್ಯನ ಬೆಳಕಿನಂತೆ ಪ್ರಜ್ವಲಿಸಲಿ. ಎನ್ ಆರ್ ಎಸ್ ಸತ್ಯನ್ನಾರವರಿಗೆ ಶುಭಾಶಯ. ಮುಳಬಾಗಿಲು ಸೆಂಟ್ರಲ್ ರೋಟರಿ ಕ್ಲಬ್ ಅಧ್ಯಕ್ಷರಾಗಿಯೂ ಆರ್ ಎಸ್ ಸತ್ಯನ್ನಾರವರಿಗೆ ಶುಭಾಶಯ. ನಿಮ್ಮ ಸೇವೆ ಈ ಸಮಾಜಕ್ಕೆ, ನಿಮ್ಮ ಸೇವೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿ ನಿಮ್ಮ ಸೇವೆ ಈ ಸಮಾಜಕ್ಕೆ, ಕಟ್ಟ ಕಡೆಯ ಪ್ರಜೆಗೆ ದೊರಕಲಿ. ನಿಮ್ಮ
ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಹಾಗೂ ರೋಟರಿ ಮುಳಬಾಗಿಲು ಸೆಂಟ್ರಲ್ ವತಿಯಿಂದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದೀವಿ. ಈ ಒಂದು ದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರೋಟರಿ ಅಧ್ಯಕ್ಷರ ಎನ್ ಆರ್ ಸತ್ಯನ್ ಅವರೇ, ಅದೇ ರೀತಿ ರೋಟರಿ ಮುಳಬಾಗಿಲು ಸೆಂಟ್ರಲ್ನ ಕಾರ್ಯದರ್ಶಿಗಳಾದ ಶ್ರೀನಿವಾಸ ರೆಡ್ಡಿ ಸರ್ ಅವರೇ, ಮತ್ತೊಬ್ಬ ಸದಸ್ಯರಾದ ಡಿ ವಿ ಚಂದ್ರಣ್ಣ ಅವರೇ, ಆರ್ ಶೇಖರಣ್ಣ ಅವರೇ, ಪಿ ಎಸ್ ರಮೇಶ್ ಸರ್ ಅವರೇ, ಸುದರ್ಶನ್ ಬಾಬು ಸರ್ ಅವರೇ, ಮಾಧ್ಯಮದವರೇ ಹಾಗೂ ವಿಶೇಷವಾಗಿ ಮೆಡಿಕಲ್ ಕಾಲೇಜಿನಿಂದ ಬಂತಹ ಎಲ್ಲ ವೈದ್ಯಾಧಿಕಾರಿ ಹಾಗೂ ಸಿಬ್ಬಂದಿಗಳೇ ಹಾಗೂ ಮಕ್ಕಳೇ ಹಾಗೂ ಶಿಕ್ಷಕ ವೃಂದದವರೇ, ಈ ದಿನ ಯಾಕೆ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜಿಸಿದ್ದೀವಿ ಅಂತಂದ್ರೆ, ವಿಶೇಷವಾಗಿ ಆರೋಗ್ಯ ಮಹಾಭಾಗ್ಯ ಎಂಬ ಒಂದು ಕಾನ್ಸೆಪ್ಟ್ ನಿಂದ ಮಾಡಿದ್ದೀವಿ.
ಏನಪ್ಪಾ ಅಂತಂದ್ರೆ ಈಗ ನಾವು ಮೊದಲು ಒಂದು ಏನೊಂದು ಆ ವೈದ್ಯಕೀಯ ಸೇವೆ ಪಡ್ಕೋಬೇಕಂತಂದ್ರೆ ನಾವು ದೂರದ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು, ಎಲ್ಲ ಮೆಡಿಕಲ್ ಕಾಲೇಜು, AVANI, ಮತ್ತೊಂದು ಮುಳಬಾಗಿಲಿಗೆ ಹೋಗ್ಬೇಕಾಗಿತ್ತು. ಇವತ್ತು ಆರೋಗ್ಯ ಸೇವೆ ಅನ್ನೋದು ಯಾವ ರೀತಿ ಇದೆ ಅಂತಂದ್ರೆ ನಮ್ಮ ಮನೆ ಬಾಗಿಲಿಗೆ ಬಂದಿದೆ ಇವತ್ತು ಆರೋಗ್ಯ ಸೇವೆ. ಆರೋಗ್ಯ ತಪಾಸಣೆ ಉನ್ನತ ಒಂದು ವೈದ್ಯಾಧಿಕಾರಿಗಳು ನಮ್ಮ ಊರಿಗೆ ಬಂದಿದ್ದಾರೆ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ಆ ಈ ಒಂದು ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ prevention is better than cure ಅಂತಾರೆ. ಏನಂತಂದ್ರೆ ನಮ್ಗೆ ಕಾಯಿಲೆ ಬರೋಕ್ ಮುಂಚೆನೆ ನಾವು ತಪಾಸಣೆ ಮಾಡಿಸ್ಕೊಂಡ್ರೆ ನಮ್ಗೆ ಅದೆಷ್ಟೋ ಉತ್ತಮ. ಆಯ್ತು, ಹೌದಲ್ವಾ? ನಮ್ಗೇನೋ ನಮ್ಗೆ ನೆಕ್ಸ್ಟ್ ನಮ್ಗೇನೋ ಒಂದು ಹಲ್ಲು ನೋವು, ಜ್ವರ ಏನೋ ಬರುತ್ತೆ ನಮ್ಗೆ ಗೊತ್ತೇ ಇರಲ್ಲ. ಬಟ್ ಇವತ್ತು ನಾವು ಚೆಕ್ ಮಾಡಿಸ್ಕೊಂಡ್ರೆ ನಾಳೆ ದಿನ ಏನ್ ನಮ್ಗೆ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಆ ಒಂದು ದೃಷ್ಟಿಯಿಂದ ನಾವು ಈ ಒಂದು ತಪಾಸಣೆ ಶಿಬಿರ ನಾವು ಹಮ್ಮಿಕೊಂಡಿದೀವಿ. ಈಗ ಎಲ್ಲಿ ನೋಡಿದ್ರು ಡೆಂಗ್ಯೂ ಜ್ವರ ತುಂಬಾ ಜಾಸ್ತಿ ಇದೆ, ಗೊತ್ತಲ್ವಾ? ಯಾರಿಗಾನ ನಿಮ್ಮೂರಲ್ಲಿ ಜ್ವರ ಇದೆಯಾ? ಡೆಂಗ್ಯೂ ಜ್ವರ ಇದೆಯಾ? ಇರ್ತದೆ, ನಿಮ್ಗೆ ಗೊತ್ತಿರಲ್ಲ. ಅದರಿಂದ ನಾವು ಏನ್ ಮಾಡ್ಬೇಕಂದ್ರೆ ವಿಶೇಷವಾಗಿ ಸ್ವಚ್ಛತೆಯನ್ನು ಕಾಪಾಡ್ಬೇಕು. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ, ನಮ್ಮ ಶಾಲೆ ಆಗ್ಲಿ, ನಮ್ಮ ಸುತ್ತಮುತ್ತ ಮನೆ ಚರಂಡಿ ಎಲ್ಲ ನಾವು ಕ್ಲೀನ್ ಮಾಡದೇ ಇದ್ರೆ ಪಂಚಾಯತಿ ಅವ್ರಿಗೆ ಹೇಳ್ಬಿಟ್ಟು ಅದನ್ನ ಕ್ಲೀನ್ ಮಾಡಿಸೋದಾಗ್ಲಿ, ಆ ಒಂದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳ್ಬಿಟ್ಟು ಅದ್ರ ಕಡೆ ಡೆಂಗ್ಯೂ ಬರ್ತಾ ಇದೆ. ಅದರಿಂದ ಮಕ್ಕಳು ಹುಷಾರಾಗಿರ್ಬೇಕು. ಮತ್ತೆ ತುಂಬಾ ಒಂದು ಶ್ರಮ ವಹಿಸಿದ್ದಾರೆ. ಅವನು ಶಶಿಕುಮಾರ್ ಯಾವ ಯಾವ ರೀತಿ ಅಂತಂದ್ರೆ ಅವನ ಹತ್ರ ಪಾಪ ದುಡ್ಡು ಇಲ್ಲದೆ ಇದ್ರು ಅವ್ನು ಸೇವೆ ಮಾಡಬೇಕು ಅನ್ನೋ ಮನಸ್ಸಿದೆ. ಅದಕ್ಕೆ ನಾನು ಅವನಿಗೆ ತುಂಬಾ ವಿಶೇಷವಾದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತೆಲ್ಲ ಈ ಒಂದು ಸಂಸ್ಥೆ ಈ ಒಂದು ಇಲ್ಲಿ ಬರ್ಬೇಕು ಕಾರಣ ಅಂತಂದ್ರೆ ವಿಶೇಷವಾಗಿ ಶಶಿ, ಈ ಗ್ರಾಮದ ಶಿಷ್ಯರು ಅವರು ಸಹ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮೆಡಿಕಲ್ ಕಾಲೇಜಿನ ಸಿಬ್ಬಂದಿ ಬಂದಿದ್ದಾರೆ. ಇಲ್ಲಿ ಯಾರನ್ನ ಇವತ್ತು ಏನಾದ್ರು ನಿಮ್ಗೆ ಸಮಸ್ಯೆ ಇದೆ ಅಂತ ಗೊತ್ತಾದ್ರೆ ಇವತ್ತು ಆಯುಷ್ಮಾನ್ ಭಾರತ್ ಇದೆ, ಮತ್ತೆ ಬಿ ಪಿ ಎಲ್ ಕಾರ್ಡ್ ಇದೆ, ನಿಮ್ಗೆಲ್ಲ ಫ್ರೀ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಮೆಡಿಕಲ್ ಕಾಲೇಜ್ ಹೋದ್ರೆ. ಯಾರು ಇವತ್ತು ಒಂದು ಏನೇನೋ ಕಾಯಿಲೆ ಇದೆ ಅಂತ ಅವ್ರು ಪತ್ತೆ ಹಚ್ಚಿದ್ರೆ ದಯವಿಟ್ಟು ಅದನ್ನ ನೆಗ್ಲೆಕ್ಟ್ ಮಾಡಿದ್ರ ನೀವು ಹಾಸ್ಪಿಟಲ್ ಹೋಗಿ ಆ ಸೇವೆ ಪಡ್ಕೋಬೇಕು ಅಂತ ಹೇಳ್ತಾ ನಮ್ಮನ್ನು ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಅನ್ಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವರು ರೋಟರಿ ಸಂಸ್ಥೆಯನ್ನ ಕುರಿತು ಒಂದು ಎರಡು ಮಾತುಗಳನ್ನ ಹೇಳಲಿದ್ದಾರೆ. ಅವರಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ.
ಇವತ್ತು ವಿಶ್ವದಲ್ಲಿ ಪಕ್ಕದ ರಾಷ್ಟ್ರ ಒಂದು ಒಂದೆರಡು ರಾಷ್ಟ್ರಗಳು ಬಿಟ್ಟರೆ ಈಗ ವಿಶ್ವದಲ್ಲಿ ಆಲ್ಮೋಸ್ಟ್ ಎಲ್ಲ ಹತ್ರನೂ ಪೋಲಿಯೋ ಮುಕ್ತ ರಾಷ್ಟ್ರವನ್ನು ಮಾಡಿದ್ವಿ. ಇದರಲ್ಲಿ ಭಾಷಣ ಎಂಬತ್ತು.
ಹೌದು, ಖಂಡಿತ. ಈಗ ಸೊಳ್ಳೆಯಿಂದ ಒಂದು ಜ್ವರ ಬರ್ತಾ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಆ ಸೊಳ್ಳೆಗಳು ಕಚ್ಚದನೆ ನಾವು ತಡೆಗಟ್ಕೋಬೇಕು. ಹೇಗೆ ತಡೆಗಟ್ಕೊಳ್ಳೋದು? ಇವಾಗ ನೀವು ಶೂಸ್ ಹಾಕಿದ್ದೀರಾ, ಸಾಕ್ಸ್ ಹಾಕಿದ್ದೀರಾ, ಹೌದಾ? ಆಗ ಸೊಳ್ಳೆಗಳು ಅಲ್ಲಿ ಕಡಿಯೋದಿಲ್ಲ. ಎಲ್ಲಾದ್ರೂ ಹೊಲದ ಹತ್ರ ಖಾಲಿ ಮಾಡಿ ಸಣ್ಣ ಟೂ ಎಮ್ ಎಲ್ ನೀರು ಸಾಕು ಈ ಸೊಳ್ಳೆ ಉತ್ಪತ್ತಿ ಆಗೋದಕ್ಕೆ, ಆಯ್ತಾ? ಆ ಎಲ್ಲೇ ನಿಂತ ನೀರುಗಳಿದ್ದಲ್ಲಿ ನಾವು ಅದನ್ನ ಕ್ಲೀನ್ನೆಸ್ ಆಗಿ ಇಟ್ಕೊ.
ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ಶಿಕ್ಷಕ.
ವೃಂದವರೇ ಹಾಗೂ ಹಿರಿಯ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರೇ, ಈಗಿನ ಕಾಲದಲ್ಲಿ ಎಲ್ಲ ಲಕ್ಷಾಧೀಶರು ಇರ್ಬೋದು, ಕೋಟ್ಯಾಧೀಶರು ಇರ್ಬೋದು, ಅವ್ರನ್ನ ಕೋಟಿಗಳು ಲಕ್ಷಗಟ್ಟಲೆ ನಾವು ಅಳತೆ ಮಾಡ್ತೀವಿ. ಆದರೆ ನಿಜವಾದ ಸಾಹುಕಾರ ಯಾರಪ್ಪ ಅಂತ ಹೇಳಿದ್ರೆ, ಯಾರು ಆರೋಗ್ಯದಿಂದ ಇದ್ದಾರೆ ಅವರು ಮಾತ್ರ ನಿಜವಾದ ಸಾಹುಕಾರರು. ಈಗ ಸುಮಾರು ಜನ ಊಟ ಅನ್ನ ನಾವೆಷ್ಟು ತಿಂತೀವಿ, ಅದಕ್ಕಿಂತ ಮಾತ್ರೆಗಳನ್ನ ಜಾಸ್ತಿ ತಿಂತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಈಗ ಲೈಫ್ ರೇಷಿಯೋ ಕೂಡ ನಮ್ಮ ನಮ್ಮ ಹಿರಿಯರು ನೂರ ಹತ್ತು ಹತ್ತು ವರ್ಷ, ನೂರಿಪ್ಪತ್ತು ವರ್ಷ ಬದುಕ್ತಾ ಇದ್ರು. ಈಗ ನಾವು ಆ ಗ್ಯಾರಂಟಿ ಇಲ್ಲ, ಅರವತ್ತು ಎಪ್ಪತ್ತು ಲಾಸ್ಟ್. ಈಗ ನಾವು ಇನ್ನು ನೆಕ್ಸ್ಟ್ ಜನ್ರೇಷನ್ ನಾವು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಐವತ್ತು ಐವತ್ತೈದು ಅರವತ್ತು ಅದು ಲಾಸ್ಟ್. ಸೊ ಹಾಗಾಗಿ ಈಗಿಂದ ನಾವು ಇನ್ನೂ ಹುಷಾರಾಗಿ ಹೆಚ್ಚಿಗೆ ಆರೋಗ್ಯದ ಕಡೆ ಗಮನ ಕೊಟ್ಟು ಬಿಸಿ ಬಿಸಿ ಆಹಾರ ತಿನ್ನಬೇಕು. ಈಗೇನು ಮಾಡ್ತಾರೆ ನಮ್ಮ ಪೇರೆಂಟ್ಸು, ಈಗ ಫ್ರಿಡ್ಜ್ ಬಂದ್ಬಿಟ್ಟಿದೆ. ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನನೂ ಅದೇ, ಸಂಜೆನೂ ಅದೇ, ರಾತ್ರಿಗೂ ಅದೇ. ಫ್ರಿಜ್ಜಲ್ಲಿ ಇಟ್ಬಿಟ್ಬಿಟ್ಟು ತಿಂದು ಮಕ್ಕಳಿಗೆ ಅದು ಗೊತ್ತಾಗೋದಿಲ್ಲ. ಸಾ ಸಾಧ್ಯ ನಾಳೆ ಬೆಳಗ್ಗೆ ಕೊಟ್ಟರು ಅದೇ. ಸಾಧ್ಯವಾದಷ್ಟು ಅದನ್ನು ಕಡಿಮೆ ಮಾಡಿ ಫ್ರೆಶ್ ಆಗಿ ಫ್ರೆಶ್ ಆಗಿ ತಾಜಾ ತರಕಾರಿ ತಿನ್ನೋದು, ಆಗಿಂದಾಗಿನ ಬಿಸಿಯಾಗಿ ಊಟ ಮಾಡಿ ತಿನ್ನೋದು. ಅದ್ರ ಜೊತೆಗೆ ಹೆಚ್ಚು ಆರೋಗ್ಯದ ಕಡೆ ಗಮನ ಕೊಡಬೇಕು. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ತಲೆನೋವು ಬಂದರೆ ತಲೆನೋವು ಬಿಡಪ್ಪ ಪರವಾಗಿಲ್ಲ ಅಂತ ಕೇರ್ಲೆಸ್ ಮಾಡ್ತಾರೆ. ಅದು ಮಧ್ಯಾಹ್ನದ ಮೈಕೈ ನೋವು ಬರುತ್ತೆ, ಓ ಮೈಕೈ ನೋವು ಪರವಾಗಿಲ್ಲ ಬಿಡಪ್ಪ ಅಂತ ಟ್ಯಾಬ್ಲೆಟ್ ಹಾಕೊಂತಾರೆ ಅವರೇ ಸೆಲ್ಫ್ ಇದು. ಅದಾದಮೇಲೆ ಸಂಜೆಗೆ ಜ್ವರ ಬರುತ್ತೆ, ಆಗ ಡಾಕ್ಟರ್ ಹತ್ರ ಹೋಗ್ತೀರಾ. ಯಾಕೆಂತ ಹೇಳಿದ್ರೆ ಬೆಳಗ್ಗೆನೇ ಹೋಗಿದ್ರೆ ಕ್ಯೂರ್ ಆಗ್ತಾ ಇತ್ತು ಒಂದಿನಕ್ಕೆ, ಮತ್ತೆ ಸಂಜೆ ಹೋದ್ರೆ ಏನಾಗುತ್ತೆ, ಮತ್ತೆ ಸಂಜೆ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಮೇಲಾಗೋದಿಲ್ಲ, ಮತ್ತೆ ಮಾರನೇ ದಿನ ಹೋಗ್ಬೇಕು, ಆವಾಗ ಕ್ಯೂರ್ ಆಗೋದಿಲ್ಲ. ಮತ್ತೆ ಮಾರನೇ ದಿನ ಹೋಗ್ಬೇಕು, ಅವಾಗ ಬ್ಲಡ್ ಟೆಸ್ಟು ಮತ್ತೊಂದು ಮತ್ತೊಂದು ಮಾತ್ರ ಒಂದಕ್ಕೆ ಎರಡರಷ್ಟು ಎರಡಕ್ಕೆ ಮೂರರಷ್ಟು ಖರ್ಚಾಗುತ್ತೆ, ಮತ್ತು ಆರೋಗ್ಯನ ಹಾಳಾಗುತ್ತೆ. ಆ ಆ ಥರ ಮಾಡಿದ್ರೆ ಪ್ರಿ ನಮ್ಮ ಅರುಣ್ ಹೇಳ್ತಾ ಇದ್ರು, prevention is better than cure ಅಂತ. ನಮ್ಗೆ ಸಿಂಪ್ಟಮ್ಸ್ ಗೊತ್ತಾಗುತ್ತೆ, ಮರ ಜ್ವರ ಬರೋ ಥರ ಇದೆ, ಮೈಕೈ ನೋವು ಬರೋ ಥರ ಇದೆ, ಅಥವಾ ತಲೆನೋವು ಬರೋ ಥರ ಇದೆ, ಅವಾಗೇ ನಾವು ಡಾಕ್ಟರ್ ತೋರಿಸ್ಕೊಳ್ಳೋದು ತುಂಬ ಉತ್ತಮ. ಅದ್ರ ಜೊತೆಗೆ ಇನ್ನು ಮಾತಾಡೋದು ತುಂಬ ಇದೆ, ಸಮಯ ಅಭಾವ ಬೇರೆ ಇದೆ. ಆಗಲೇ ನಮ್ಮ ನಮ್ಮ ಅಧ್ಯಕ್ಷರು ಚುಚ್ತಾ ಇದ್ದಾರೆ, ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತ. ಹಾಗಾಗಿ ಏನಿಲ್ಲ, ಈಗ ನಾನು ಹೇಳಿದ್ನಲ್ಲ, ಆರೋಗ್ಯದ ತುಂಬ ಯಾರು ಗಮನ ಕೊಡ್ತಾರೋ ಅವರೇ ಮುಂದಕ್ಕೆ ಒಳ್ಳೆ ಒಳ್ಳೆ ಪ್ರಜೆಗಳಾಗ್ತಾರೆ. ನೀವು ಮಕ್ಕಳು ಸಮಾಜ.
ನಾವು ಈ ಕಾರ್ಯಕ್ರಮವನ್ನ ಆರು ಆಯೋಜಿಸಿದ್ದೀವಿ. ಇದಕ್ಕೆ ನಾನು ಎಲ್ಲ ರೋಟರಿ ಸದಸ್ಯರು, ಪ್ರೆಸಿಡೆಂಟ್ ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಕ್ಯಾಂಪ್ಸ್ ಅನ್ನ ನಾವು ಬಹಳಷ್ಟು ವಿಲೇಜಸ್ಗಳಲ್ಲಿ ನಾವು ಆಯೋಜನೆ ಮಾಡ್ತೀವಿ. ನಮ್ಮ ಕ್ಯಾಂಪ್ಗಳ ಉದ್ದೇಶ ಏನಂದ್ರೆ ಔಟ್ರೀಚ್, ಎಲ್ಲ ದೂರ ದೂರದಲ್ಲಿ ಇರುವವ್ರಿಗೆ, ಯಾರು ಪೇಷಂಟ್ಸ್ ಇರ್ತಾರೆ, ಆಸ್ಪತ್ರೆವರೆಗೂ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಬರೋದಕ್ಕೋಸ್ಕರ ಆಗದೆ ಇರೋರ್ಗೆ ಕೂಡ ಆ ಸೌಲಭ್ಯಗಳನ್ನ ಸಿಗೋದಕ್ಕೋಸ್ಕರ ನಾವು ಇದನ್ನ ಆಯೋಜನೆ ಮಾಡ್ತೀವಿ. ಏನ್ ಸೇವೆಗಳನ್ನು ನಾವು ಕೊಡ್ತೀವಿ ಅಂದ್ರೆ ಸ್ಪೆಷಲಿಸ್ಟ್ ಸೇವೆಗಳು, ಆಲ್ಮೋಸ್ಟ್ ಹತ್ತು ತರದ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಲಿಸ್ಟ್ಗಳಿದ್ದಾರೆ. ಡರ್ಮಟಾಲಜಿಸ್ಟ್ ಇದ್ದಾರೆ, ಮೆಡಿಸಿನ್ ವಿಭಾಗದವರು ಇದ್ದಾರೆ, ಶಸ್ತ್ರಚಿಕಿತ್ಸೆ ಸರ್ಜರಿ ಅವರು ಇದ್ದಾರೆ, ಒ ಬಿ ಜಿ ಗೈನಕಾಲಜಿ ಅವರು ಇದ್ದಾರೆ, ಆಮೇಲೆ ಇ ಎನ್ ಟಿ ಕಿವಿ ಮೂಗು ಮತ್ತೆ ಟಂಗ್ ಏನಂತಾರೆ ನೋಸ್ ಈ ಈ ವಿಭಾಗದವರು ಇದ್ದಾರೆ, ಆಫ್ಥಾಲ್ಮಾಲಜಿ ಅವರು ಇದ್ದಾರೆ. ಇವರೆಲ್ಲ ನಿಮಗೆ ಉಚಿತವಾಗಿ ಸೇವೆ ಕೊಡ್ತಾರೆ. ಆ ಸೇವೆಯನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು. ಜೊತೆಗೆ ನೀವು ಕ್ಯಾಂಪ್ನಲ್ಲಿ ನೀವೇನು ಇಲ್ಲಿ ರಿಜಿಸ್ಟರ್ ಆಗಿರ್ತೀರಾ, ನೀವು ಅಡ್ಮಿಟ್ ಆಗಬೇಕು, ಆಪರೇಷನ್ ಮಾಡಿಸ್ಕೋಬೇಕು ಅಂತ ನೀವೇನಾದ್ರೂ ಅಲ್ಲಿ ಅಡ್ಮಿಟ್ ಆದ್ರೆ ಎಲ್ಲಾ ಸರ್ವಿಸಸ್ ನಿಮಗೆ ಫ್ರೀ. ಏನ್ ಎಲ್ಲಾ ಸರ್ವಿಸಸ್ ಅಂದ್ರೆ ಅಡ್ಮಿಟ್ ಆಗ್ತೀರಾ ಅದಕ್ಕೆ free, food free, nursing care free, medicines almost ಎಲ್ಲ ಫ್ರೀ. ಕೆಲವು ಮೆಡಿಸಿನ್ಸ್ ಮಾತ್ರನೇ ನಿಮಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ಅದ್ಬಿಟ್ಟು ಸರ್ಜರಿ ಕೂಡ ಅಷ್ಟೇ, ನಿಮಗೆ ಎಲ್ಲಾ ರೀತಿಯ ಸರ್ಜರೀಸ್ ಕೂಡ ನಿಮಗೆ ಫ್ರೀಯಾಗೇ ಬರುತ್ತೆ. ಕೆಲವು ಇಂಪ್ಲಾಂಟ್ಸ್ ಮಾತ್ರ ನಿಮಗೆ ಕೊಡಬೇಕಾಗುತ್ತೆ. ಇದರಲ್ಲಿ ನಿಮಗೆ ನಮ್ಮಲ್ಲಿ ಯಾವ್ದಾದ್ರು ಸ್ಕೀಮ್ಗಳಿದ್ದಾವೆ. ಆಯುಷ್ಮಾನ್ ಭಾರತ್ ಸರ್ ಏನ್ ಹೇಳಿದ್ರು, ಆಲ್ಮೋಸ್ಟ್ ಫೈವ್ ಲ್ಯಾಕ್ಸ್ ವರೆಗೂ ನೀವು ಕ್ಲೇಮ್ ಮಾಡ್ಕೋಬಹುದು ಪ್ರತಿ ಫ್ಯಾಮಿಲಿ. ಅದ್ರ ಜೊತೆಗೆ ಬೇರೆ ಬೇರೆ ಸ್ಕೀಮ್ಗಳು ಕೂಡ ನಮ್ಮಲ್ಲಿದ್ದಾವೆ. ಯಶಸ್ವಿನಿ ಸ್ಕೀಮ್, ಆರೋಗ್ಯ ಭಾಗ್ಯ ಸ್ಕೀಮ್, ಆಮೇಲೆ ಈವನ್ ಆಂಧ್ರ ಪ್ರದೇಶದಿಂದ ಬರೋರಿಗೆ ಕೂಡ ನಮ್ಮಲ್ಲಿ ಸ್ಕೀಮ್ ಇದೆ. ಎಲ್ಲೆಲ್ಲಿಂದನೂ ಬಂದು ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂತಾ ಇದ್ದಾರೆ, ಫ್ರೀ ತಗೊಂತಿದ್ದಾರೆ. ನಾವ್ ಯಾಕೆ ನಮ್ಮಲ್ಲಿ ತಗೊಳ್ಬಾರ್ದು? ಇಡೀ KOLAR ಡಿಸ್ಟ್ರಿಕ್ಟ್ ಅಲ್ಲಿ ಇರೋದು ಒಂದೇ ಸಂಸ್ಥೆ. ಆ ಸಂಸ್ಥೆಯನ್ನ ನೀವು ಸದುಪಯೋಗ ಪಡ್ಕೊಳ್ಳಿ. ಇವತ್ತು ಬಂದಿರುವಂತಹ ಡಾಕ್ಟರ್ಸ್ ಹತ್ರ ಕೂಡ ನೀವು ಸದುಪಯೋಗ ಪಡ್ಕೊಂಡು ನೀವು ಸೇವೆಯನ್ನ ತಗೋಬೇಕು ಅಂತ ನಾನು ಕೇಳ್ಕೊಳ್ತೇನೆ. Thank you.
ಅವರು ಈ ಒಂದು ವೇದಿಕೆಯನ್ನು ಕುರಿತು
ವೀಕ್ಲಿ ಒಂದೊಂದು ಕ್ಯಾಂಪ್ ಮಾಡ್ತೀವಿ ಅಂತಂದ್ರೆ ನಾವು ಪಂಚಾಯತಿ ವೈಸ್ ಫುಲ್ ಎಲ್ಲ ರೆಡಿ ಮಾಡ್ತೀವಿ. ಒಂದು ವಾರಕ್ಕೆ ಒಂದು ಕ್ಯಾಂಪ್, ಒಂದೊಂದು ಪಂಚಾಯತಿ.
ಮಾಡುವಂತಹ ಸಮಾಜ ಸೇವೆ ಇದೆಯಲ್ಲ, ಅದು ಅವನ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.